ಹಾಂ, ರೋಲಿಂಗ್.
ಸಿಯಾನ್ kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ಕನ್ನಡ ರಾಜ್ಯೋತ್ಸವ, ಕನ್ನಡಕ್ಕಾಗಿ ಕೆಲಸ ಮಾಡಿದವರು ಇವತ್ತು ಯಾವ ರೀತಿ ಸಂಕಷ್ಟದಲ್ಲಿದ್ದಾರೆ ನಮ್ಮ ರೈತ ಮುಖಂಡರಾದ ಕುರುಬೂರು ಶಾಂತಕುಮಾರ್. ನಾನು ಜರ್ನಲಿಸಂ ಬಂದಾಗ್ಲಿಂದನೂ ಸಹ ಈ ರೈತರ ಸಮಸ್ಯೆಗಳು ಅಥವಾ ಕಬ್ಬಿನ ಸಮಸ್ಯೆ, ಕಬ್ಬು ಅರಿಯೋ ಅರಿಯೋಕೆ ಕೊಟ್ಟಾದ್ಮೇಲೆ ರೈತರಿಗೆ ಹಣ ಬರುತ್ತಾ ಇಲ್ವಾ, ಅದಕ್ಕೆ ನಿರಂತರ ಹೋರಾಟ ಮಾಡ್ತಾ ಇದ್ರು. ಅವ್ರನ್ನ ಮಾತನಾಡ್ಸೋಕೆ ನಾನು ಮೈಸೂರಲ್ಲಿ ಅವ್ರ ಮನೆಗೂ ಹೋಗ್ತಾ ಇದ್ದೆ. ಈ ಸಂದರ್ಭದಲ್ಲಿ ಅವರು ಒಂದು ವರ್ಷ ಆಯ್ತಲ್ವಾ ಸರ್ ಅವ್ರಿಗೆ ಆಕ್ಸಿಡೆಂಟ್ ಆಯ್ತು. ನಮ್ಗೆ ಸುದ್ದಿ ಬಂದಾಗ ಏನೋ ಸಣ್ಣ ಆಕ್ಸಿಡೆಂಟ್ ಅಂದ್ಕೊಂಡ್ವಿ, ಆದ್ರೆ ಅವರಿಗೆ ಹಿಂದೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಯ್ತು ಅಂತ ಮಾಹಿತಿ ಬಂತು. ಆಮೇಲೆ ಸರ್ಕಾರ ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ. ಆ ಇಲ್ಲಿ ಕರ್ಕೊಂಡ್ ಬಂದ್ಮೇಲೆ ಟ್ರೀಟ್ಮೆಂಟ್ ಆಗಿದೆ. ಆದ್ರೂ ಸಹ ಇವತ್ತು ನಾನು ಅವ್ರನ್ನ ನೋಡಕ್ ಬಂದಿದ್ದೀನಿ. ಇದಕ್ ಮುಂಚೆ ನಾನು ಅವ್ರ ಮನೆಯವ್ರಿಗೆ ಫೋನ್ ಮಾಡ್ತಾ ಇದ್ದೆ, ಚೆನ್ನಾಗಿದ್ದಾರಾ ಏನು ಅಂತ. ನಿಮ್ಗೆ ಹೇಳ್ತೀವಿ ಮೇಡಮ್ ಸ್ವಲ್ಪ ಓಡಾಡ ಆದ ಮೇಲೆ ಅಂತ ಹೇಳ್ತಾ ಇದ್ರು. ಇವತ್ತು ನಾನು ಬಂದಿದ್ದೀನಿ, ಅವರನ್ನ ಮಾತನಾಡ್ಸೋಣ. ಸರ್, ಈಗ ಹೇಗಿದೆ ಸರ್ ಹೆಲ್ತ್ ನಿಮ್ದು?
ಈಗ ಸುಮಾರು ತೊಂಬತ್ತು ಪರ್ಸೆಂಟ್ನಷ್ಟು ಚೆನ್ನಾಗಿದ್ದೀನಿ.
ಹ್ಮ್
ಇನ್ನೂ ಒಂದು ಹತ್ತು ಪರ್ಸೆಂಟು ಗುಣಮುಖವಾಗಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ, ಫಿಸಿಯೋಥೆರಪಿ ಮಾಡ್ತಾ ಇದ್ದಾರೆ. ಹಂತ ಹಂತವಾಗಿ ನಾನು ಸ್ವಲ್ಪ ಚೇತರಿಸ್ಕೊತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ತೊಂದರೆ ಇಲ್ಲ. ನನಗೆ ಒಂದು ಪುನರ್ಜನ್ಮ ಸಿಕ್ಕಿದೆ.
ಹ್ಮ್
ನಮ್ಮ ರೈತರ ಸೇವೆ ಮಾಡಲಿಕ್ಕೆ ಮತ್ತೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಾನು ನಮ್ಮ ರೈತಾಪಿ ಜನರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ಪ್ರೀತಿ, ಅವರ ಪ್ರೇಮಕ್ಕಾಗಿ ನಾನು ನಿಜವಾಗ್ಲೂ ಚಿರಋಣಿಯಾಗಿರ್ತೇನೆ.
ಹ್ಮ್ ಹ್ಮ್
ನಾನು ಆಸ್ಪತ್ರೆಯಲ್ಲಿದ್ದಾಗ ಪ್ರತಿನಿತ್ಯ ನೂರಾರು ಜನ ನನ್ನ ನೋಡ್ಲಿಕ್ಕೆ ಬರ್ತಾಯಿದ್ರು.
ಹ್ಮ್ ಹ್ಮ್.
ಮತ್ತು ನೂರಾರು ಜನ ನನ್ನ ಬಗ್ಗೆ ತುಂಬ ವಿಶ್ವಾಸ ಇಟ್ಟು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸುವಂಥದ್ದು, ದೂರದಿಂದ ನನ್ನನ್ನು ಚೇತರಿಸ್ಕೊಳ್ಳಪ್ಪ ಅಂತ ಬೇಡ್ಕೊಳ್ಳುವಂಥದ್ದೆಲ್ಲ ಮಾಡ್ತಾಯಿದ್ರು. ಅದಕ್ಕಾಗಿ ನಾನು ಆ ಎಲ್ಲ ರೈತ ಬಂಧುಗಳಿಗೆ, ನನ್ನ ಮೇಲೆ ವಿಶ್ವಾಸ ಇಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದವನ್ನು ತಿಳಿಸ್ತೇನೆ. ಮತ್ತು ನನ್ನ ಸಾವು ಇರೋ ತನಕನೂ ಕೂಡ ನಾನು ರೈತ ರೈತರಿಗಾಗಿ, ಕೃಷಿ ಕ್ಷೇತ್ರದಕ್ಕಾಗಿ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅನ್ನುವಂಥ ಆ ವಿಶ್ವಾಸ ರೈತಾಪಿ ಜನರಿಗೆ ಇರಲಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಆಕ್ಚುಲಿ ನಮ್ಗೆ ನಿಮ್ಗೆ ಆಕ್ಸಿಡೆಂಟ್ ಆಯ್ತು ಅಂದಾಗ ಏನಪ್ಪಾ ಇವರು ಹೋಗಿರೋದು ದೆಹಲಿಗೆ, ನೀವು ಮೀಟಿಂಗ್ ಅಂತಾನೆ ಹೋಗಿದ್ರಿ ಅಂತ ನಮಗ್ ಮಾಹಿತಿ ಇತ್ತು. ಆ ದೆಹಲಿಯಲ್ಲಿ ಹೋದಾಗ ಆ ಅಷ್ಟೊಂದ್ ಜನ ಇದ್ರು ನಿಮ್ ಜೊತೆ, ಯಾರಿಗೂ ಏನಾಗ್ಲಿಲ್ಲ, ನಿಮ್ಗೆ ಮಾತ್ರ ಇಂಥ ಅನಾಹುತ ಹೇಗಾಯ್ತು? ಅದನ್ನ ರೀಕಾಲ್ ಮಾಡ್ಬೋದಾ ಸರ್?
ದೆಹಲಿಯಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕನೋರಿಯಲ್ಲಿ ಲಕ್ಷಾಂತರ ರೈತರು ಚಳುವಳಿ ಕೂತಿದ್ರು. ನಾನು ಕೂಡ ದಕ್ಷಿಣ ಭಾರತ ಸಂಚಾಲಕನಾಗಿ ಆ ಸಮಿತಿಯಲ್ಲಿದ್ದೆ. ಆ ಹಿನ್ನೆಲೆಯಲ್ಲಿ ನಾವು ಕೂಡ ಒಂದು ಹದಿನೈದು ಇಪ್ಪತ್ತು ಜನ ರೈತರು ಆವತ್ತು ಕನೋರಿಗೆ ಹೋಗಿದ್ವಿ. ಅದಕ್ಕೂ ಮೊದಲು ಎರಡು ಮೂರು ಬಾರಿ ಹೋಗಿದ್ದೆ. ಕನೋರಿಗೆ ಹೋದಾಗ ಮತ್ತೆ ಹದಿನಾಲ್ಕನೇ ತಾರೀಕು ಡಿಸೆಂಬರು ಚಂಡೀಗಢದಲ್ಲಿ ರೈತ ಮುಖಂಡರ ಜೊತೆ ಸಭೆ ಮಾಡ್ತೀವಿ ಅಂತೇಳಿ ಕೇಂದ್ರ ಸರ್ಕಾರ ನಮ್ಮನ್ನೆಲ್ಲ ಆಹ್ವಾನ ಕೊಟ್ಟಿತ್ತು. ಅಂಥ ಸಂದರ್ಭದಲ್ಲಿ ಆವತ್ತು ಹದಿನಾಲ್ಕನೇ ತಾರೀಕು ನಮ್ಮ ರಾಜ್ಯದವರೇ ಆಹಾರ ಮಂತ್ರಿಗಳಾದಂಥ ಜೋಶಿಯವರು, ಪ್ರಹ್ಲಾದ್ ಜೋಶಿಯವರು ಮತ್ತು ಕೃಷಿ ಸಚಿವರು ಶಿವರಾಜ್ ಸಿಂಗ್ ಚೌಹಾಣ್ ಅವರು ಚಂಡೀಗಢದಲ್ಲಿ ಸಭೆಯನ್ನು ಕರೆದಿದ್ರು. ನಮಗೆ ಆಹ್ವಾನ ಕೊಟ್ಟಂತ ಹಿನ್ನೆಲೆಯಲ್ಲಿ ಕನೋರಿಯಿಂದ ಚಂಡೀಗಢಕ್ಕೆ ಹೋಗ್ತಾ ಇದ್ವಿ. ಸುಮಾರು ಇಪ್ಪತ್ತೈದು ಕಾರುಗಳಲ್ಲಿ ಹೋಗ್ತಾ ಇದ್ವಿ. ನಾನು ನಾಲ್ಕನೇ ಕಾರಲ್ಲಿದ್ದೆ. ಹೋಗುವಾಗ ಪಾಟಿಯಾಲದ ಹತ್ರ ಮುಂದೆ ಇರತಕ್ಕಂಥ ಕಾರು ಸಡನ್ ಆಗಿ ಬ್ರೇಕ್ ಹೊಡೆದ. ಹೈವೇ ರಸ್ತೆ, ಆ ಬ್ರೇಕ್ ಹೊಡೆದಂಥ ಸಂದರ್ಭದಲ್ಲಿ ನಮ್ಮ ಕಾರು ಹಿಂದಿನಿಂದ ಹೋಗಿ ಗುತ್ತು. ಗುದ್ದಾಗ ನನಗೆ ಎರಡು ಕೈ ಎರಡು ಕಾಲುಗಳು ಅಗಲಾಯಿತು. ತಕ್ಷಣ ಅಗಲಾದ ತಕ್ಷಣ ನನಗೆ ಏನೂ ಗೊತ್ತಾಗಲಿಲ್ಲ. ಆಮೇಲೆ ಕಾರಿಂದ ನನ್ನನ್ನು ಹೊರಗಡೆಗೆ ಎಳೆದ್ರು. ನನ್ನ ಕಾರಲ್ಲಿದ್ದಂಥ ಯಾರಿಗೂ ಏನೂ ಏಟಾಗಲಿಲ್ಲ. ಸ್ವಲ್ಪ ಕಾರಿಗೆ ಮುಂದ್ಗಡೆ ಬೈನಾಟು ಎಲ್ಲ ಚಚ್ಚೋಯ್ತು. ನಾನು ಈಚೆ ಎಳೆದಾಗ ಎಡದ ಕಾಲು ಮತ್ತು ಎಡದ ಕೈ ಏನು ಕೆಲಸ ಮಾಡ್ತಾ ಇರಲಿಲ್ಲ, ಡೆಡ್ ಆಗಿತ್ತು. ಆಮೇಲೆ ತಕ್ಷಣ ಬಲದ ಕೈ ಬಲದ ಕಾಲು ಚೆನ್ನಾಗಿತ್ತು. ತಕ್ಷಣ ನನ್ನನ್ನು ಪೊಲೀಸ್ ವಾಹನ ಮೂಲಕ ಪಾಟಿಯಾಲ ಆಸ್ಪತ್ರೆಗೆ ತಗೊಂಡೋದ್ರು. ಅಲ್ಲಿ ಟ್ರೀಟ್ಮೆಂಟ್ ಮಾಡಿದಾಗ ನಿಮಗೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದೆ ಮತ್ತು ಸ್ಪೈನಲ್ ಕಾರ್ಡ್ is ಕಟ್ಟಾಗಿದೆ ಅಂತ ಹೇಳಿದ್ರು. ಆಮೇಲೆ ಅದು ಮಾಧ್ಯಮದಲ್ಲಿ, ಕರ್ನಾಟಕದ ಮಾಧ್ಯಮಗಳಲ್ಲಿ ಸುದ್ದಿ ಬಂದ ನಂತರ ಆ ಸುದ್ದಿಯನ್ನು ನೋಡಿದಂಥ ಕೃಷಿ ನಮ್ಮ ಕರ್ನಾಟಕ ರಾಜ್ಯದ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರಾದಂಥ ಅಶೋಕ್ ದಳವಾಯಿ ಅವರು ನನಗೆ ದೂರವಾಣಿ ಫೋನನ್ನು ಮಾಡ್ತಾರೆ. ಮೊಬೈಲ್ ಮೂಲಕ ಮಾಡಿದಾಗ ನಡೆದಂಥ ಘಟನೆಯನ್ನು ಹೇಳ್ತೇನೆ. ಅವರು ನಡೆದಂಥ ಘಟನೆ ಹೇಳಿದ್ಮೇಲೆ ನನ್ನನ್ನು ಇಲ್ಲಿಂದ ಶಿಫ್ಟ್ ಮಾಡಿಸಿ ಕರ್ನಾಟಕಕ್ಕೆ, ಇಲ್ಲಿ ಭಾಷೆ ಗೊತ್ತಿಲ್ಲ, ತುಂಬ ಸಮಸ್ಯೆ ಆಗ್ತದೆ, ಟ್ರೀಟ್ಮೆಂಟ್ ಮಾಡ್ಸೋಕ್ಕಾಗಲ್ಲ ಅಂದಮೇಲೆ ಅವರು ಮುಖ್ಯಮಂತ್ರಿಗಳ ಜೊತೆ ಹೋಗಿ ಚರ್ಚೆ ಮಾಡ್ತಾರೆ. ಆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಎಚ್ ಕೆ ಪಾಟೀಲ್ ಅವರು ಎಲ್ಲರೂ ಕೂತಿದ್ರು. ಆಗ ಚರ್ಚೆ ಮಾಡಿದಾಗ ಎಲ್ಲರೂ ಕೂಡ ಇಲ್ಲ ಇಲ್ಲ ಅವರ ತಕ್ಷಣ ಶಿಫ್ಟ್ ಮಾಡಿಸಿ ಅಂತೇಳಿ ನನ್ನ ಏರ್ ಆಂಬುಲೆನ್ಸ್ ಮೂಲಕ ಕರ್ನಾಟಕಕ್ಕೆ ಕರ್ತರ್ತಾರೆ. ತಂದು ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ತಾರೆ. ಶಸ್ತ್ರಚಿಕಿತ್ಸೆ ಆಗ್ತದೆ. ಅಲ್ಲಿ ಒಂದು ವಾರ ಉಳಿದು ನಂತರ ಬೇರೆ ಆಸ್ಪತ್ರೆಗೆ ನನ್ನನ್ನು ವರ್ಗಾವಣೆ ಮಾಡ್ತಾರೆ. ಮಣಿಪಾಲ್ ಆಸ್ಪತ್ರೆ, ಏರ್ ಆಂಬುಲೆನ್ಸ್ ಎಲ್ಲ ಚಾರ್ಜನ್ನು ಸರ್ಕಾರವೇ ಭರಿಸ್ತದೆ. ಅದಾದ ನಂತರ ನಾನು ಸುಖಿನ ಆಸ್ಪತ್ರೆಗೆ ಹೋಗಿ ಸುಮಾರು ಆರು ತಿಂಗಳ ಕಾಲ ಫಿಸಿಯೋಥೆರಪಿ ಚಿಕಿತ್ಸೆಯನ್ನು ಮಾಡಿಸ್ತೇನೆ. ಆರು ತಿಂಗಳಾದ ನಂತರ ಆಸ್ಪತ್ರೆಯಿಂದ ಬಿಡುಗಡೆ ಆಗ್ತೇನೆ. ಈಗ ಸ್ವಲ್ಪ ಮಟ್ಟಿಗೆ ಒಂದೂವರೆ ತಿಂಗಳಾಯಿತು ಆಸ್ಪತ್ರೆಯಿಂದ ಬಂದು ನಾನು ತಿರುಗಾಡ್ತಾ ಇದ್ದೇನೆ ಮತ್ತು ಸ್ವಲ್ಪ ಮಟ್ಟಿಗೆ ಕೈಗಳು ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ, ಅದು ಕೂಡ ಆಗ್ತದೆ ಅನ್ನುವಂಥ ವಿಶ್ವಾಸ ಇದೆ. ಅದಾದ ನಂತರ ಇಷ್ಟೊಂದು ಬೆಳವಣಿಗೆ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಹೇಳಬೇಕಾದ ಇಷ್ಟೇ, ನನಗೆ ಒಂದು ರೀತಿ ಪುನರ್ಜನ್ಮ ಸಿಕ್ಕಿದೆ. ಖಂಡಿತವಾಗ್ಲೂ ಕೂಡ ನಾನು ಏನೇ ಹೇಳಲಿ, ಭಾಳ ವರ್ಷಗಳಿಂದ ರೈತರ ಸೇವೆ ಮಾಡಿದ್ದೀನಿ, ಜನರ ಸೇವೆ ಮಾಡಿದ್ದೀನಿ, ಬಡವರ ಸೇವೆ ಮಾಡಿದ್ದೀನಿ. ನಲವತ್ತು ವರ್ಷಗಳ ಹೋರಾಟದ ಹಿನ್ನೆಲೆಯಲ್ಲಿ ನಾನು ಇವತ್ತು ಹಳ್ಳಿಯಿಂದ ಡೆಲ್ಲಿ ತನಕ ಹೋರಾಟವನ್ನು ಮಾಡಿದ್ದೀನಿ. ಐದು ಪೈಸಕ್ಕಾಗಿ ಹೋರಾಟ ಮಾಡಿದ್ದೀನಿ. ಎಂಬತ್ಮೂರನೇ ಇಸ್ವಿನಲ್ಲಿ ನಾಗರಿಕ ವಿಚಾರ ವೇದಿಕೆ ಮಾಡಿ ಟಿ ನರಸೀಪುರದಲ್ಲಿ ಕಾಫಿ ತಿಂಡಿ ಬೆಲೆಯನ್ನು ಹತ್ತು ಪೈಸೆಯಿಂದ ಇಪ್ಪತ್ತು ಪೈಸೆಗೆ ಏರಿಕೆ ಮಾಡ್ತಾರೆ. ಆಗ ಹೋರಾಟ ಮಾಡಿ ಹೋಟೆಲ್ಗಳ ವಿರುದ್ಧ ಐದು ಪೈಸೆಯನ್ನು ಕಡಿಮೆ ಮಾಡಿಸ್ತೀನಿ. ಸಿನಿಮಾ ಮಂದಿರಗಳಲ್ಲಿ ಐವತ್ತು ಪೈಸೆ ಇದ್ದಂಥ ಟಿಕೆಟನ್ನು ಎಪ್ಪತ್ತು ಪೈಸೆ ಮಾಡ್ತಾರೆ. ಆಗ ಹೋರಾಟ ಮಾಡಿ ಹತ್ತು ಪೈಸೆ ಕಡಿಮೆ ಮಾಡಿಸ್ತೀನಿ. ಅಲ್ಲಿಂದ ಹೋರಾಟ ಮಾಡಿ ಫುಟ್ಪಾತ್ ವ್ಯಾಪಾರಿಗಳ ಪರವಾಗಿ, ಕಾವೇರಿ ನೀರಿನ ಪರವಾಗಿ, ವಿದ್ಯುತ್ ಶಕ್ತಿ ವಿಚಾರದಲ್ಲಿ ಪಂಪ್ಸೆಟ್ ರೈತರ ಪರವಾಗಿ ಮತ್ತು ಕರ್ನಾಟಕದ ಉದ್ದಗಲಕ್ಕೂ ಕಬ್ಬು ಬೆಳೆಗಾರರ ಪರವಾಗಿ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಬಂದದ್ದೇ. ಇತ್ತೀಚೆಗೆ ದೆಹಲಿ ಮತ್ತು ಹರಿಯಾಣ, ಪಂಜಾಬ್ ರೈತರ ಹೋರಾಟದಲ್ಲೂ ಕೂಡ ಸಕ್ರಿಯವಾಗಿ ಕೆಲಸವನ್ನು ಮಾಡಿದ್ದೇನೆ. ರೈತರಿಗಾಗಿ ನನ್ನ ಸೇವೆ, ರೈತರೇ ನನ್ನ ಉಸಿರು ಅಂತ ನಾನು ಹೋರಾಟ ಮಾಡ್ತಿದ್ದೀನಿ. ನಾನು ಅಧಿಕಾರ ಹಣವನ್ನು ಆಸೆ ಪಟ್ಟಿದ್ರೆ ನಾನು ಕೂಡ ಚೆನ್ನಾಗಿರ್ಬೋದಾಯಿತು. ನಾನು ಹಣ ಅಧಿಕಾರ ಇಷ್ಟಪಡಲಿಲ್ಲ. ನನ್ನ ಜೊತೆ ಇದ್ದವರು ತುಂಬ ಜನ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಾರೆ, ಮಾಜಿ ಮಂತ್ರಿಗಳಾಗಿದ್ದಾರೆ, ಹಾಲಿ ಎಂ ಪಿಗಳಿದ್ದಾರೆ, ಹಾಲಿ ಮಂತ್ರಿಗಳಿದ್ದಾರೆ. ಅವರೆಲ್ಲ ಅಧಿಕಾರ ಅನುಭವಿಸ್ತಾ ಇದ್ದಾರೆ. ನನಗೆ ಅಧಿಕಾರಕ್ಕಿಂತ ಹೆಚ್ಚಾಗಿ ರೈತರ ಸೇವೆ ಮಾಡದೆ ನನಗೆ ತೃಪ್ತಿಯನ್ನು ತಂದಿದೆ. ರೈತರಿಗಾಗಿ ನನ್ನ ಜೀವನ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಮತ್ತೆ ಪುನರ್ಜನ್ಮ ಸಿಕ್ಕಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತಷ್ಟು ದಿನ ರೈತರ ಸೇವೆಯನ್ನು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಕನ್ನಡ ರಾಜ್ಯೋತ್ಸವ, ಕನ್ನಡ ನಾಡಿನ ಸಮಸ್ತ ಜನರಿಗೆ, ಕನ್ನಡಿಗರಿಗೆ ಕನ್ನಡ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೂಡ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ.
ಇ- ಇಷ್ಟೆಲ್ಲ ಒಂದು ದುರಂತ ನಡೆದಿರೋ ತಾವು ಇನ್ನೂ ಆ, ನಾನು ರಾಜ್ಯದ ಸೇವೆ ಮಾಡಬೇಕು, ಬಡವರ ಸೇವೆ ಮಾಡಬೇಕು ಅಂತ ಹೇಳ್ತಿದ್ದೀರಾ. ಖಂಡಿತ ನೀವು ಅದನ್ನ ಮಾಡೇ ಮಾಡ್ತೀರಾ ಸರ್. ಜೊತೆಗೆ ಈಗ ಸರ್ಕಾರ ನೀವು ಹೇಳಿದ್ರು ಕರ್ಕೊಂಡ್ ಬಂದ್ರಿ, ಅವ್ರು ಕರ್ಕೊಂಡ್ ಬಂದಿದ್ದಾರೆ. ಇದುವರೆಗೂ ಸರ್ಕಾರದಿಂದ ಎಷ್ಟು ಆ, ಒಂದು ಆ, ಸಹಾಯ ಸಿಕ್ಕಿದೆ ಸರ್?
ಅದೇ ಮಣಿಪಾಲ ಆಸ್ಪತ್ರೆ ಒಂದು ಹನ್ನೆರಡು ಲಕ್ಷದಷ್ಟು ಬಿಲ್ ಆಗಿತ್ತು, ಆ ಶಸ್ತ್ರಚಿಕಿತ್ಸೆ ಮಾಡಿದ್ದು. ಏರ್ ಆಂಬುಲೆನ್ಸ್ದು ಸುಮಾರು ಒಂದು ಹದಿನಾಲ್ಕು ಲಕ್ಷನ ಆಗಿರ್ಬೋದು, ಹದಿನಾಲ್ಕು ಹದಿನೈದು ಲಕ್ಷ ಅಥವಾ ಹದಿನೆಂಟು ಆಗಿದ್ರೆ ಒಂದು ಇಪ್ಪತ್ತ ಎಂಟರಿಂದ ಮೂವತ್ತು ಲಕ್ಷ ಸರ್ಕಾರ ಅದನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದಾದ ನಂತರ ಸುಖಿನೋ ಆಸ್ಪತ್ರೆಯಲ್ಲಿ ನಾನು ಸುಮಾರು ಆರು ತಿಂಗಳಿದ್ದೆ. ಅದಕ್ಕೆ ಒಂದು ದಿವಸಕ್ಕೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಖರ್ಚಾಗ್ತಾಯಿತ್ತು. ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಲಕ್ಷ ರೂಪಾಯಿ ನಾನು ಕೂಡ ಸ್ವಂತವಾಗಿ ಖರ್ಚು ಮಾಡಿದ್ದೀನಿ.
ಹ್ಮ್
ಅದರಲ್ಲಿ ಕೆಲವು ಜನ ಸ್ನೇಹಿತರಿಂದ ಸಾಲವನ್ನು ಪಡೆದು ಆಸ್ಪತ್ರೆ ಬಿಲ್ಲನ್ನು ಪಾವತಿ ಮಾಡಿದ್ದೀನಿ.
ಹ್ಮ್
ಇದು ನಮ್ಮ ಆಸ್ಪತ್ರೆಯ ನನ್ನ ಆರೋಗ್ಯ ಚೇತರಿಸಲಿಕ್ಕೆ ಮಾಡಿದಂಥ ಕೆಲಸ.
ಹ್ಮ್
ಮತ್ತು ನನ್ನ ಮಕ್ಕಳು ಕೂಡ ಹೇಳ್ತಾ ಇದ್ದರು.
ಯಾರಿಂದನೂ ಹಣ ಕೇಳಬಾರ್ದು, ಸರ್ಕಾರ ಮಾಡ್ತು ಆಯಿತು ಅನ್ನುವಂಥ ವಿಚಾರ ಹೇಳ್ತಿದ್ರು. ಅದಕ್ಕಾಗಿ ನಾನು ತುಂಬ ಜನ ಬಂದು ಹಣ ಕೊಡ್ತೀವಿ, ಸಹಾಯ ಮಾಡ್ತೀವಿ ಅಂತ ರೈತರು ವೈಯಕ್ತಿಕವಾಗಿ ಕೊಡ್ತೀವಿ ಅಂತ ಬಂದಿದ್ರು.
ಅಂದ್ರೆ ವೈಯಕ್ತಿಕವಾಗಿ ಕೊಡ್ತೀವಿ ಅಂತ ಇದ್ರು.
ರೈತರುಗಳು ಕೂಡ ಬಂದಿದ್ರು. ನಾನು ಕೂಡ ಬೇಡ ಬೇಕಾಗ ಅಂತ ಸಂದರ್ಭ ಬಂದರೆ ನಾನು ಕೇಳ್ತೀನಿ ಅಂತೇಳಿ ಆ ರೈತರುಗಳು ಕೂಡ ಹೇಳ್ತಾ ಇದ್ದೆ. ಆದ್ರೆ ಕೊನೆ ಕೊನೆಯಲ್ಲಿ ಕೆಲವು ರೈತರೇ ನನಗೆ ಸಾಲದ ರೂಪದಲ್ಲಿ ನಾನು ಅವ್ರ ಇಸ್ಕೊಂಡಿದ್ದೀನಿ ಆಸ್ಪತ್ರೆ ಬಿಲ್ ಖರ್ಚಿಗೆ. ಮುಂದಿನ ದಿನಗಳಲ್ಲಿ ಅವ್ರ ಸಾಲವನ್ನು ತೀರಿಸ್ತೀನಿ.
ಇದ್ರ ಜೊತೆಗೆ ಈಗ ಹೆಲ್ತ್ ಡಾಕ್ಟರ್ ಏನ್ ಭರವಸೆ ಕೊಟ್ಟಿದ್ದಾರೆ ಸರ್?
ಭರವಸೆ ಏನಿಲ್ಲ, ನೀವು ಚೆನ್ನಾಗಿ ಆಗ್ತೀರಿ, ಫಿಸಿಯೋಥೆರಪಿ ಮಾಡಿಸಿ ಅಂತ ಹೇಳಿದ್ದಾರೆ. ನೂರಕ್ಕೆ ನೂರು ಪರ್ಸೆಂಟು ಇನ್ನೊಂದು ಎರಡು ತಿಂಗಳಲ್ಲಿ ನಾನು ಮಾಮೂಲಿಯಾಗಿ ತಿರುಗಾಡುವಂಥ ಶಕ್ತಿ ಬರ್ತದೆ, ಯಾವುದ್ರಲ್ಲಿ ಏನು ಎರಡನೇ ಮಾತಿಲ್ಲ. ಈಗಾಗಲೇ ಸುಮಾರು ತೊಂಬತ್ತರಷ್ಟು ಚೇತರಿಕೆ ಆಗಿದ್ದೇನೆ, ಇನ್ನು ಹತ್ತು ಪರ್ಸೆಂಟ್ ಇದೆ, ಅದು ಕೂಡ ಆಗ್ತೀನಿ ಅನ್ನುವಂಥ ವಿಶ್ವಾಸ ಇದೆ.
ಸರ್ಕಾರ ಸಹಾಯ ಮಾಡಿದೆ, ಆಸ್ಪತ್ರೆಗೆ ಅಧಿಕಾರಿಗಳು ಸೇರಿಸಿದ್ದಾರೆ. ಆದ್ರೆ ನಿಮ್ಮನ್ನ ನೋಡಕ್ ಯಾರ್ಯಾರು ಬಂದಿದ್ರು ಸರ್? ನೀವು ಹೇಳಿದ್ರಿ ನನ್ನ ಜೊತೆ ಇದ್ದವರು ಇವತ್ತು ಮಂತ್ರಿಗಳು, ಮಾಜಿ ಮಂತ್ರಿಗಳು, ಹಾಲಿ ಮಂತ್ರಿಗಳು ಎಲ್ಲರೂ ಇದ್ರು ಅಂತ. ಆ ನೀವು ಸಮಾಜ ಸೇವೆಯಲ್ಲೇ ಇದ್ದವರು, ಅವರು ಸಮಾಜ ಸೇವೆಯಿಂದನೇ ಅಧಿಕಾರಕ್ಕೆ ಹೋಗಿರೋರು. ಯಾರು ಬಂದ್ರು ಸರ್?
ನೋಡಿ ಮೇಡಮ್, ಸ್ನೇಹಿತರು, ವಿಶ್ವಾಸಿಗರು, ಆ ಋಣ, ಆ ಪ್ರೀತಿ ನಿಜವಾದಂಥ ಸ್ನೇಹಿತರು ಇರ್ತದೆ.
ಹ್ಮ್ ಹ್ಮ್
ಈ ರಾಜಕಾರಣಿಗಳಂತೂ ಸ್ನೇಹ ಪ್ರೀತಿ ಯಾವುದು ಇರಲ್ಲ, ಸುಮ್ಮನೆ ಡಾಂಬಿಕವಾಗಿ ಮಾತಾಡ್ತಾರೆ.
ಹ್ಮ್
ತುಂಬ ಜನ ಸ್ನೇಹಿತರು ಪ್ರೀತಿ ಪಾತ್ರರು ಅಂತ ಹೇಳಿದ್ರು ಕೂಡ, ಮಂತ್ರಿಗಳಾಗಿದ್ರು ಕೂಡ ಅವ್ರು ಯಾರು ಕೂಡ ನಾನು ಅವ್ರಿಗೇನು ಒಳ್ಳೇದು ಮಾಡ್ತಾ ಇರ್ಲಿಲ್ವಲ್ಲ, ನಾನು ಸಂದರ್ಭಾನುಸಾರ ಟೀಕೆ ಮಾಡ್ತಿದ್ದೆ, ಸರ್ಕಾರ ಬೈತಿದ್ದೆ.
ನೀವು ಪ್ರಶ್ನೆ ಕೇಳ್ಬಿಡ್ತಿದ್ರಿ. ಹ್ಮ್ ಹ್ಮ್
ಸೊ ಅದರಿಂದ ಅವರು ನನ್ನ ಯಾಕೆ ನೋಡಬೇಕು, ನನ್ನಂತೆಯವ್ರೊಬ್ರು ಕಡಿಮೆ ಆದರೆ ಮುಂದೆ ಆರಾಮಾಗಿರ್ಬೋದಲ್ಲ ಅನ್ನೋ ಭಾವನೆ ಇರ್ತದೆ ಮಂತ್ರಿಗಳಿಗೆ, ಶಾಸಕರುಗಳಿಗೆ ಅಥವಾ ಆಡಳಿತ ಮಾಡ್ತಕ್ಕಂಥ ಜನರಿಗೆ.
ಹ್ಮ್ ಹ್ಮ್
ಆದರೆ ಸಿದ್ದರಾಮಯ್ಯನವರು ತುಂಬ ದೂರವಾಣಿ ಮಾಡಿ ಮಾತಾಡಿದ್ರು.
ಫೋನ್ ಮಾಡಿ ಕೇಳಿದ್ರು ಅಂತೆ. ಹ್ಮ್
ಆಮೇಲೆ ಜೊತೆಗೆ ಅವರು ಉದಾರವಾದ ಮನಸ್ಸಿನಿಂದ ಸಹಾಯ ಕೂಡ ಮಾಡಿದ್ರು. ಅಂದರೆ ಒಬ್ಬ ಮುಖ್ಯಮಂತ್ರಿ ಆದವ್ರಿಗೆ ಈ ಕೆಲಸ ಮಾಡಬೇಕಾ ಬೇಡ ಅನ್ನೋದು ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಆದರೆ ಇವರು ಒಬ್ಬ ಹೋರಾಟಗಾರರಾಗಿ ರೈತ ಸಂಘದ ಕಾರ್ಯದರ್ಶಿಯಾಗಿದ್ದರು.
ಹ್ಮ್
ಆ ಹೋರಾಟಗಾರರ ಕಷ್ಟ ಸುಖ ಗೊತ್ತಿರೋದ್ರಿಂದ ಅವರು ನನ್ನನ್ನು ನನಗೆ ತುಂಬ ಅಂಥ ಸಂದರ್ಭದಲ್ಲಿ ಸಹಾಯ ಮಾಡಿ ನೈತಿಕವಾದ ಸ್ಥೈರ್ಯವನ್ನು ತುಂಬಿದ್ದಾರೆ.
ಹ್ಮ್ ಹ್ಮ್
ನನಗೆ ಒಂದು ರೀತಿ ಇದು ಪುನರ್ಜನ್ಮ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಹ್ಮ್
ಸಿದ್ದರಾಮಯ್ಯನವರು ಅವ್ರು ಯಾವ ರೀತಿ ಆಡಳಿತ ಮಾಡ್ತಾರೋ ಅದು ಬೇರೆ ವಿಚಾರ.
ಹ್ಮ್
ಸಂದರ್ಭ ಬಂದಾಗ ಅವ್ರು ತಪ್ಪು ಮಾಡಿದಾಗ ಟೀಕೆ ಮಾಡಲೇಬೇಕಾಗ್ತದೆ, ಮಾಡಬೇಕಾಗ್ತದೆ.
ಮುಂದೆ ಮಾಡೇ ಮಾಡ್ತೀರಾ?
ಸಹಾಯ ಮಾಡಿದ್ದಾರೆ ಅಂದ ತಕ್ಷಣನೇ ನಾವೆಲ್ಲವನ್ನು ಮುಚ್ಕೊಳ್ಳಿಕ್ಕೆ ಆಗಲ್ಲ.
ಅಲ್ಲ, ಇದು ಸರ್ಕಾರದ ಸಹಾಯ, ಇಂಡಿವಿಜುವಲ್ ಅವ್ರದ್ದಲ್ಲ.
ಸರ್ಕಾರ ಅವ್ರ ಸರ್ಕಾರದ ಸಹಾಯ ಸರ್ಕಾರ ಸಹಾಯ ಮಾಡಿದ್ದಾರೆ ಒಂದು.
ಹ್ಮ್ ಹ್ಮ್
ಎರಡನೇದಾಗಿ ಯಾರೇ ತಪ್ಪು ಮಾಡಿದ್ರು ಹೋರಾಟಗಾರರಾಗಿ ಕೇಳಬೇಕಂತ ನಮ್ಮ ಧರ್ಮ. ಅದರ ಬಗ್ಗೆ ಸಿದ್ದರಾಮಯ್ಯನವರು ಕೂಡ ತಪ್ಪಾಗಿ ಏನು ತಿಳ್ಕೊಳ್ಳೋದಿಲ್ಲ. ನನ್ನ ತಪ್ಪನ್ನ ತೋರಿಸ್ತಾ ಇದ್ದಾರೆ ಅಂತ ತಿಳ್ಕೊತಾರೆ ಹೊರತು ಅವರು ಬೇರೆಯವ್ರ ಥರ ವೈಯಕ್ತಿಕವಾಗಿ ಏನು ಕೆಟ್ಟದಾಗಿ ತಿಳ್ಕೊಳ್ಳೋದಿಲ್ಲ. ಆದರೂ ಕೂಡ ನನಗೆ ಸಹಾಯ ಮಾಡೋದನ್ನ ಅದಕ್ಕಾಗಿ ಸರ್ಕಾರಕ್ಕೆ ಅವರಿಗೆ ಧನ್ಯವಾದವನ್ನು ಹೇಳ್ತೀನಿ.
ಆದ್ರೆ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ನೀವೇ ಖರ್ಚು ಮಾಡಿದೀರಾ. ನೀವು ಹೋರಾಟಗಾರರು. ಇಷ್ಟೊಂದು ಹಣವನ್ನ ನಿಮ್ಗೆ ಒಂದ್ ರೀತಿ ಸ್ಥೈರ್ಯವನ್ನ ಕುಗ್ಗಿಸೋ ಅಂತ ಕೆಲಸ ಆಗ್ಲಿಲ್ವಾ ಆ ಟೈಮ್ಗೆ ನಿಮ್ಗೆ ಹೊಂದಿಸ್ಬೇಕಾದ್ರೆ?
ಹೌದು ಮೇಡಮ್, ಈಗ ನಾನು ಹೋಗಿದ್ದದ್ದು ರೈತರ ಹೋರಾಟಕ್ಕೆ.
ಹ್ಮ್ ಹ್ಮ್
ಸರ್ಕಾರ ಸಭೆ ಕರೆದಿತ್ತು. ಆ ಸಭೆಗೆ ಹೋಗ್ಲಿಕ್ಕೆ ಹೋದ, ಹೌದು, ಸಭೆಗೆ ಹೋದಾಗ ಹೋಗ್ತಿರುವಂಥ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಯಿತು.
ಕೇಂದ್ರ ಸರ್ಕಾರ. ಕೇಂದ್ರದಿಂದ ಏನಾದ್ರೂ ನೆರವು ಬರುತ್ತೆ ಬಂತ?
ಇಲ್ಲ, ಅವರಿಂದೇನು ನನಗೇನು ಬಂದಾಗ ಆಗಿಲ್ಲ, ನಾನು ಯಾರೂ ಕೂಡ ಕೇಳಿಲ್ಲ.
ಹ್ಮ್
ಅದು ಒಂದು. ಆ ಈಗ ರೈತರಿಗೋಸ್ಕರ ಹೋರಾಟಕ್ಕೆ ಹೋದಾಗ ಈ ಥರ ಘಟನೆ ಆದಾಗ ಇದು ಸರ್ಕಾರಗಳಿಗೆ ಜವಾಬ್ದಾರಿ ಇರಬೇಕಾಗ್ತದೆ. ನಾವು ಮಾಡಿದ್ದೀವಿ, ಅವ್ರಿಗೆ ಸಹಾಯ ಮಾಡಬೇಕು ಅಂತ ಇರ್ತದೆ. ಆದರೆ ಅರ್ಧ ಮಾಡೋದು ಅರ್ಧ ಬಿಟ್ಬಿಡೋದು ಅಷ್ಟೇ ಮಾಡೋಕ್ಕಾಗೋದು ಅಂತ ಹೇಳೋದ್ರ ಬದಲಾಗಿ ಮಾಡದೆ ಸಂಪೂರ್ಣ ಮಾಡಿ ನೋಡಿ. ಮೊನ್ನೆ ಹುಲಿ ದಾಳಿ ಆಗಿದೆ, ಇಬ್ಬರು ರೈತರು ಸತ್ತಿದ್ದಾರೆ.
ಹ್ಮ್ ಹ್ಮ್
ಇವ್ರು ಇಪ್ಪತ್ತು ಲಕ್ಷ ಕೊಟ್ಟರೆ ಆ ರೈತ ಬರ್ತಾನೆ ವಾಪಸ್ಸು? ಐವತ್ತು ಲಕ್ಷ ಕೊಡ್ತೀವಿ ಮಂತ್ರಿಗಳು, ಸಾಯ್ರಿ ನೋಡೋಣ, ಐವತ್ತು ಲಕ್ಷ ಸಾಯ್ಲಿ ನೋಡೋಣ.
ಹ್ಮ್ ಹೌದು, ಸಾಯ್ಲಿ ಬಿಡಿ.
ದುಡ್ಡಿಂದ ವ್ಯಕ್ತಿಗಳನ್ನ ಖರೀದಿ ಮಾಡೋಕ್ಕಾಗಲ್ಲ,
ಅಲ್ಲ, ಇಡೀ ವಂಶ ಹೋಗ್ಬಿಡುತ್ತೆ ಒಬ್ಬ ವ್ಯಕ್ತಿ ಹೋದ್ರೆ.
ಹೋಗ್ಬಿಡ್ತದ ಪಾಪ. ಮೊನ್ನೆ ನಾನು ಹುಲಿ ದಾಳಿಯಾದಂಥ ರೈತನ ಮನೆಗೆ ಹೋಗಿದ್ದೆ, ಅವರು ಕಿತ್ತ ಹೆಂಡ್ತಿ ಹೋಗಿದ್ದೆ, ಹೆಂಡ್ತಿ ಕಣ್ಣು ಭಾಳ ಕಣ್ಣೀರು ಹಾಕ್ತಾ ಇದ್ದಾರೆ.
ಈ ಈ ಟೈಮಲ್ಲೂ ನೀವು ಹೋಗ್ತಾ ಇದ್ದೀರಾ? ಹ್ಮ್
ನಮ್ಮ ದುಡ್ಡು ಯಾಕಪ್ಪ, ನಮ್ಮ ಮನೆಯವ್ರು ಬಂದ್ರೆ ಸಾಕಪ್ಪ ನಮಗೆ ಅಂತ ಇದ್ದಾರೆ. ಜಮೀನಲ್ಲಿ ಹಸು ಮೇಯ್ಸಕ್ಕೆ ಹೋದವ, ಮನೆಗೆ ಹೋದವ, ಮನೆ ಬಿಟ್ಟು ಹೋದವ ಮತ್ತೆ ಬರಲಿಲ್ಲ ಅಂದರೆ ಯೋಚನೆ ಮಾಡಬೇಕಲ್ಲ. ನಿನ್ನೆ ಒಬ್ಬ ನಿಂಗಯ್ಯ ಅಂತ ಕೂಲಿ ಮಾಡ್ತಕ್ಕಂಥ ಸಣ್ಣ ರೈತ, ಅವನು ಸತ್ತೋಗಿದ್ದಾನೆ. ಏನು ಮಾಡಬೇಕು? ಅದಲ್ಲದೆ ಇಲ್ಲಿ ಶೃಂಗೇರಿದಲ್ಲಿ ಆನೆ ದಾಳಿಯಿಂದ ಇಬ್ಬರು ರೈತರು ಸತ್ತಿದ್ದಾರೆ, ಆನೆ ದಾಳಿಯಾಗಿ.
ಹ್ಮ್ ಹ್ಮ್
ಈ ರೀತಿ ಪ್ರಾಣಿಗಳ ದಾಳಿಯಿಂದ ರೈತರು ಸತ್ತಾಗ ಸರ್ಕಾರ ಇಪ್ಪತ್ತು ಲಕ್ಷ ಕೊಟ್ಬಿಟ್ರೆ ಅವ್ರ ಮನೆಯವ್ರು ಬರೋದಿಲ್ಲ.
ಹ್ಮ್ ಅವ್ರಿಗೇನೋ ಕೆಲಸ ಒಂದು ವ್ಯವಸ್ಥೆ ಮಾಡಬೇಕು.
ಮಾಡಬೇಕು.
ಹ್ಮ್
ಮತ್ತೆ ಸರ್ಕಾರಕ್ಕೂ ಕೂಡ ಜವಾಬ್ದಾರಿ ಇರ್ತದೆ. ಸುಮ್ಮನೆ ಬೇಕಾಬಿಟ್ಟಿಯಾಗಿ ಪರಿಹಾರ ಕೊಡ್ತೀವಿ ಅನ್ನೋದ್ರ ಬದಲಾಗಿ ಆ ಸಮಸ್ಯೆ ಯಾಕೆ ಬಂತು, ಆ ಸಮಸ್ಯೆಯನ್ನು ತಪ್ಪಿಸ್ಲಿ ಏನು ಮಾಡಬೇಕು ಅನ್ನುವಂಥ ವಿಚಾರವನ್ನು ಮಾಡಬೇಕಾಗ್ತದೆ.
ಹೌದು, ಮನುಷ್ಯ ಮತ್ತು ಪ್ರಾಣಿ ಸಂಘರ್ಷ ಯಾಕಾಗ್ತಾ ಇದೆ ಅಂತ
ಹೌದು, ಯಾಕೆ ಆಗ್ತಾ ಇದೆ ಅಂತ ಯೋಚನೆ ಮಾಡಬೇಕು. ನೋಡಿ, ಮಂತ್ರಿಗಳಿದ್ದಾರೆ, ಜಿಲ್ಲಾ ಮಂತ್ರಿ ಇದ್ದಾರೆ, ಬೇರೆ ಬೇರೆದಕ್ಕೆಲ್ಲ ಹೆಚ್ಚು ಕಡಿಮೆ ಅವ್ರು ಓಡೋಗಿ ಅವ್ರ ಮನೆ ಬಾಗಿಲಿ ಅವ್ರಿಗೆ ಸಾಂತ್ವನ ಹೇಳ್ತಾರೆ. ಈ ಹುಲಿ ದಾಳಿಯಾಗಿದೆ, ಎರಡು ಕಡೆ ಸತ್ತಿದ್ದಾರೆ, ನಮ್ಮ ಜಿಲ್ಲಾ ಮಂತ್ರಿಗಳು ಹೋಗಿ ಭೇಟಿ ಮಾಡೋಕ್ಕಾಗಿಲ್ಲ.
ಬಡವ್ರಿಗಾದ್ರೆ ಹೋಗಲ್ಲ,
ಅಲ್ಲ, ನಾ ಹೇಳೋದು ಈ ಥರ ಆದರೆ ಹೇಗೆ ಇದು ವ್ಯವಸ್ಥೆ? ತಪ್ಪು. ಖಂಡಿತವಾಗ್ಲೂ ಮಂತ್ರಿಗಳು ತಮ್ಮ ತಮ್ಮ ಜಿಲ್ಲೆಯ ಜವಾಬ್ದಾರಿ ಅರ್ಥ ಕಂಡು ಮಾಡ್ಕೊಳ್ಳೋದು, ಹೋಗಿ ಸಾಂತ್ವನ ಹೇಳಿ ಮುಂದೆ ಘಟನೆಗಳನ್ನ ತಗ್ಗಿಸ್ಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡಬೇಕಾಗ್ತದೆ. ಹೌದಾ, ಅರಣ್ಯ ಸಚಿವರು ಇದ್ದಾರೆ, ಅವರು ಏನು ಮಾಡ್ತಾರೆ? ಅರಣ್ಯ ಸಚಿವರು ಅರಣ್ಯ ಸಚಿವ್ರ ಕೆಲಸ ಏನು?
ಹೋಗ್ಬೇಕು ಸರ್.
ಕಾಡಲ್ಲಿ ಇರ್ತಕ್ಕಂಥ ಜನರ ರಕ್ಷಣೆ ಮಾಡೋದ್ರ ಕೆಲಸ ಅಲ್ಲ.
ಅವರೇನು ಪ್ರಾಣಿನಂತೂ ಭೇಟಿ ಆಗಕ್ಕಾಗಲ್ಲ.
ಈಗ ನೀವು ಮಹದೇಶ್ವರ ಬೆಟ್ಟದಲ್ಲಿ ಹುಲಿ ಸತ್ತೋಯ್ತು ಅಂತ ಹೇಳಿದ ತಕ್ಷಣ ಮೂರು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಬಿಡ್ತೀರಿ ಸರ್ಕಾರದಿಂದ.
ಹ್ಮ್ ಹ್ಮ್
ಅದೇ ನಿಮ್ಮ ಮನುಷ್ಯ ರೈತ ಸತ್ತಲ್ಲ, ಈಗೇನು ಮಾಡಿದ್ರಿ ನೀವು? ಎಷ್ಟು ಜನ ಸಸ್ಪೆಂಡ್ ಮಾಡಿದ್ರಿ? ಯಾಕೆ ಸಸ್ಪೆಂಡ್ ಮಾಡಲಿಲ್ಲ?
ಹ್ಮ್
ಎ ಸಿ ಎಫ್ ಮತ್ತು ಆರ್ ಎಫ್ ಹೋಗಿ ಸ್ಪಾಟಲ್ಲಿ ನೋಡ್ಕೊಂಡ್ ಬಂದಾರೆ, ಇಲ್ಲೆಲ್ಲ ಹುಲಿ ಓಡಾಡ್ತದೆ ಅಂತ ಹೇಳಿದ್ದಾರೆ. ಮುಂಜಾಗ್ರತಾ ಕ್ರಮ, ಹಳ್ಳಿಗಳನ್ನೆಲ್ಲ ಟಾಮ್ ಟಾಮ್ ಮಾಡಿಸ್ಬೇಕು, ರೈತರ ಜಾಗೃತಿ ಮಾಡಬೇಕು ಅಂತ ಕಾನೂನು ಇದೆ.
ಹ್ಮ್ ಹ್ಮ್
ಯಾಕೆ ಮಾಡಲಿಲ್ಲ ನೀವು? ಮಾಡಿದ್ರೆ ರೈತ ಸಾಯ್ತಿದ್ದ, ನಿನ್ನೆ ಹೋಗಿ ಸತ್ತಿದ್ದಾನೆ. ಇವೆಲ್ಲದಕ್ಕೂ ಅಧಿಕಾರಿಗಳೇ ಹೊಣೆಯಲ್ವಾ?
ಹೌದು.
ಸರ್ಕಾರ ಇದನ್ನು ಯಾಕೆ ಮಾಡಿಲ್ಲ ಅಂತ ಯಾಕೆ ಕೇಳಬಾರ್ದು? ಮಂತ್ರಿಗಳು ಯಾಕೆ ಕೇಳಬಾರ್ದು?
ಹ್ಮ್
ಓಲೆ ಪುಟ್ಟೆ ಬಂದೆ ಪುಟ್ಟೆ ಅನ್ನೋದಲ್ಲ, ಇವೆಲ್ಲ ಅರ್ಥ ಮಾಡ್ಕೋಬೇಕು ಅವರು. ಮಂತ್ರಿಗಳು ಜವಾಬ್ದಾರಿ ಇದೆ. ಇದು ಮಾಡದೇ ಇದ್ರೆ ಇವೆಲ್ಲ ದುರಂತ ಆಗ್ತಾ ಇದೆ.
ಇಲ್ಲಿ ಮೂರು ಜನ ಬರ್ತಾರೆ. ಒಂದು ಉಸ್ತುವಾರಿ ಸಚಿವರು ಮಾತಾಡ್ಬೇಕಾಗಿತ್ತು, ಕೃಷಿ ಸಚಿವರು ಮಾತಾಡ್ಬೇಕಾಗಿತ್ತು, ಜೊತೆಗೆ ಇನ್ನೊಬ್ರು ಅರಣ್ಯ ಸಚಿವರು. ಮೂರು ಜನದಲ್ಲಿ ಯಾರೂ ಮಾತಾಡ್ತಾ ಇಲ್ಲ.
ಏ ಮೇಡಮ್, ಕೃಷಿ ಸಚಿವರು ಮಾತಾಡ್ತಾರೆ ಅಲ್ಲ ನೋಡಿ, ಕಬ್ಬಿನ ದರ ನಿಗದಿ ಆಗಿಲ್ಲ ಅಂತ ಹೇಳಿ ಉತ್ತರ ಕನ್ನಡ, ಬೆಳಗಾವಿ, ಬಾಗಲಕೋಟೆ
ಹ್ಞೂ ಓಕೆ.
ಈಗ ಕಬ್ಬಿನ ದರದ ವಿಚಾರ.
ಕಬ್ಬಿನ ದರ.
ನೋಡಿ, ಉತ್ತರ ಕನ್ನಡ, ಬೆಳಗಾವಿ, ಬಾಗಲಕೋಟೆ, ಗುಲ್ಬರ್ಗ, ಬಿಜಾಪುರ ಎಲ್ಲ ಜಿಲ್ಲೆಗಳಲ್ಲಿ ಕಬ್ಬಿನ ದರದ ಬಗ್ಗೆ ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನಿರಂತರ ಹೋರಾಟ ನಡೀತಾ ಇದೆ. ಕೃಷಿ ಸಚಿವರು ಮಾತಾಡ್ಸಲ್ಲ, ಸಕ್ಕರೆ ಸಚಿವರು ಮಾತಾಡ್ಸಲ್ಲ. ಹಾಗಾದ್ರೆ ರೈತರ ಗತಿ ಏನು? ಜಿಲ್ಲಾ ಮಂತ್ರಿಗಳು ಮಾತಾಡ್ಸಲ್ಲ. ಜಿಲ್ಲಾ ಮಂತ್ರಿಗಳು ಆ ಜಿಲ್ಲೆಯವರು ಇಪ್ಪತ್ತೊಂಬತ್ತು ಕಾರ್ಖಾನೆ ಇದೆ ಬೆಳಗಾವಿನಲ್ಲಿ, ಸುಮಾರು ಹದಿನಾಲ್ಕು ಹದಿನೈದು ಜನ ಎಮ್ ಎಲ್ ಎಗಳು, ಮಂತ್ರಿಗಳು ಎಲ್ಲ ಸಕ್ಕರೆ ಕಾರ್ಖಾನೆ ಮಾಲೀಕರು ಅವರೇನೆ.
ಹ್ಮ್ ಹ್ಮ್
ಯಾರನ್ನ ಕೇಳಬೇಕು ರೈತರು? ಹಾಗಾದ್ರೆ ಹಾ ಕೃಷಿ ಸಚಿವರು ಮಾತಾಡಲ್ಲ, ಯಾರು ಮಾತಾಡಲ್ಲ.
ಹ್ಮ್ ಹ್ಮ್
ಆದರೆ ರೈತರು ಯಾರನ್ನ ಕೇಳಬೇಕು? ಸರ್ಕಾರ ಇದ್ರೆ ಮಾಡ್ತಾ ಇದೀಯಾ? ಈಗ ಇವರು ರಾಜ್ಯ ಸರ್ಕಾರನೇ ಕೇಂದ್ರ ಕೃಷಿ ಬೆಲೆ ಆಯೋಗಕ್ಕೆ ಒನ್ ಟನ್ ಕಬ್ಬು ಬೆಳಿಲಿಕ್ಕೆ ಮೂರ್ ಸಾವಿರದ ಏಳ್ನೂರು ರೂಪಾಯಿ ಖರ್ಚಾಗ್ತದೆ ಅಂತ ಹೇಳಿದ್ದಾರೆ ರೈತರಿಗೆ ಅಂತ ಹೇಳಿದ್ದಾರೆ, ವರದಿ ಕೊಟ್ಟಿದ್ದಾರೆ ಫೆಬ್ರವರಿ ತಿಂಗಳಲ್ಲಿ.
ಹ್ಮ್
ಈಗ ಮೂರ್ ಸಾವಿರದ ಐನೂರು ರೂಪಾಯಿನ ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ, ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ನಿಗದಿ ಮಾಡಿದೆ ಎಫ್ ಆರ್ ಪಿನ.
ಹ್ಮ್ ಹ್ಮ್
ಅದು ಸರಿ ಇಲ್ಲ, ಹೆಚ್ಚುವರಿ ಬೆಲೆ ನಿಗದಿ ಮಾಡಿ, ಎಸ್ ಎ ಪಿ ನಿಗದಿ ಮಾಡಿ ಅಂತೇಳಿ ರೈತರೆಲ್ಲ ಹೋರಾಟ ಮಾಡ್ತಿದ್ದಾರೆ. ಸರ್ಕಾರ ಒಂದು ಸಭೆ ಕರೆದು ಚರ್ಚೆ ಮಾಡಿ ರೈತರಿಗೆ ಹೆಚ್ಚುವರಿ ಬೆಲೆ ನಿಗದಿ ಮಾಡ್ಬೇಕಾ ಬೇಡವಾ? ನೀವೇ ಮೂರ್ ಸಾವಿರದ ಏಳ್ನೂರು ಅಂತ ಹೇಳ್ಬಿಟ್ಟು ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ನಿಗದಿ ಮಾಡಿದ್ಮೇಲೆ ರೈತರು ಕಡಿಮೆ ದುಡ್ಡು ಇಸ್ಕೋಬೇಕಾ? ಹಾ, ಇದು ಯೋಚನೆ ಮಾಡ್ಬೇಕಲ್ಲ ಸರ್ಕಾರ.
ಯಾಕೆ ಅವ್ರು ಕೃಷಿ ಸಚಿವರು ಯಾಕೆ ಇರೋದವರು ಏನ್ ಕೆಲಸ ಮಾಡ್ಲಿಲ್ಲ ಅಂದ್ಮೇಲೆ?
ಏನ್ ಮೇಡಮ್, ಕೃಷಿ ಸಚಿವರು ಸಕ್ಕರೆ ಸಚಿವರು ಏನ್ ಮಾಡ್ತಾರ ಅಂತ ಮುಖ್ಯಮಂತ್ರಿಗಳು ಕೇಳಬೇಕು, ನಾವು ಕೇಳಕ್ಕಾಯ್ತದ?
ಹ್ಮ್ ಅಲ್ಲ, ನಾವೇ ಕೇಳ್ಬೇಕು, ಇನ್ಯಾರು ಕೇಳ್ತಾರೆ?
ಅಲ್ಲಲ್ಲ, ಕೇಳ ಹೋರಾಟದ ಮೂಲಕ ಮಾಡ್ತಾ ಇದೀವಲ್ಲ, ಯಾರು ಬರ್ತಾ ಇಲ್ಲ, ಬಂಡ್ರಾಗ್ಬಿಟ್ರೆ ಮಂತ್ರಿಗಳೆಲ್ಲ ಬಂಡ್ರು.
ನಾವು ತಾನೇ ಆಯ್ಕೆ ಮಾಡಿರೋದು ಸರ್. ಹ್ಮ್ ಹ್ಮ್ ಹ್ಮ್
ಏನವರು ಏನಾಯ್ತದೆ ಅನ್ನೋದು ಭಾವನೆ ಬಂದ್ಬಿಟ್ಟದೆ.
ಅವ್ರೆಲ್ಲಾರು ಒಬ್ಬೊಬ್ರು ಟ್ರಂಪ್ ತರ ಆಗ್ಬಿಟ್ಟಿದ್ದಾರೆ, ಏನ್ ಮಾಡೋದು?
ಏನ್ ಮಾಡ್ತೀರಾ? ಬರ್ತದ ಚುನಾವಣೆ ಬಂದಾಗ ಜನ ಪಾಠ ಹೇಳ್ತಾರೆ.
ಆದ್ರೆ ನೀವು ಅವ್ರು ಮತ್ತೆ ಕರುಣೆ ತೋರಿಸ್ತಾ ಇರ್ತೀರಾ, ಮತ್ತೆ ಗೆಲ್ಲಿಸ್ತಾ ಇರ್ತೀರಾ.
ಇಲ್ಲ, ಕರುಣಾ ತೋರಿಸೋ ಪ್ರಶ್ನೆ ಬರಲ್ಲ.
ಹ್ಮ್
ಐದು ವರ್ಷ ಹೊಸ ಚುನಾವಣೆ ಬರ್ತದೆ, ಬಂದಾಗ ಪಾಠ ಕಲಿಸಿ ಕಲಿಸ್ತಾರೆ. ಅವರೆಲ್ಲ ಬುದ್ಧಿ ಕಲಿಸಿದ್ದಾರೆ, ಹಿಂದವ್ರಿಗೂ ಕಲಿಸಿದ್ದಾರೆ, ಮುಂದಕ್ಕೂ ಆಗ್ತದೆ.
ಹ್ಮ್
ಅದರಲ್ಲೇನು ಎರಡನೇ ಮಾತಿಲ್ಲ.
ಈಗ ಈಗ ಸರ್ಕಾರದಿಂದ ಏನಾದ್ರೂ ಸಹಾಯ ನಿರೀಕ್ಷೆ ಮಾಡ್ತಾ ಇದ್ದೀರಾ ಸರ್ ಈಗ?
ಅಲ್ಲ ಮೇಡಮ್, ನಿರೀಕ್ಷೆ ಮಾಡೋದಿರಲಿ, ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕದಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ವಿಪರೀತವಾದ ಮಳೆ, ಪ್ರವಾಹ ಹಾನಿ, ಸುಮಾರು ಹದಿನೈದು ಲಕ್ಷ ಹೆಕ್ಟರ್ ಬೆಳೆ ನಾಶ ಆಗಿದೆ ರೈತರದು.
ಹಾ ಹ್ಮ್ ಹ್ಮ್ ಹ್ಮ್
ಎರಡು ಸಾವಿರ ಕೋಟಿಗೂ ಹೆಚ್ಚು ನುಕ್ಸಾನಾಗಿದೆ.
ರೈತರಿಗೆ ಹಣ ಎಷ್ಟು ಬಂತು ಸರ್?
ಕೇಳಿ, ಪಂಜಾಬಲ್ಲಿ ಇದೇ ರೀತಿ ಪರಿಸ್ಥಿತಿ ಆಗಿರೋದ್ರಿಂದ ಎರಡು ಸಾವಿರ ಕೋಟಿ ರೂಪಾಯಿ ಪ್ಯಾಕೇಜ್ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರ.
ಹ್ಮ್ ಕರ್ನಾಟಕಕ್ಕೆ
ಕರ್ನಾಟಕದಲ್ಲಿ ಎಂ ಪಿಗಳು, ಎಮ್ ಎಲ್ ಎಗಳು, ಮಂತ್ರಿಗಳು, ಎಂ ಪಿ ಎಮ್ ಎಲ್ ಎಗಳು ಮಾತಾಡಲ್ಲ, ಎಂ ಪಿಗಳು ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ?
ಹ್ಮ್
ಈಗ ಎಷ್ಟೊಂದು ಹಾನಿಯಾಗಿದೆಯಲ್ಲ ಉತ್ತರ ಕರ್ನಾಟಕದಲ್ಲಿ, ಹಾನಿ ಆದ್ರೆ ಪರಿಹಾರ ಕೊಡಬೇಡವಾ? ಇನ್ನೂ ಸಮೀಕ್ಷೆನೇ ಮಾಡಿಲ್ಲ ಇವರು,
ರಾಜ್ಯ ಸರ್ಕಾರ ಮಾಡ್ಲೇ ಇಲ್ಲ ಸಮೀಕ್ಷೆ.
ಸಮೀಕ್ಷೆನೂ ಮಾಡಿಲ್ಲ. ಆ ದುಡ್ಡು ಕೊಡೋದ್ರ ಬಗ್ಗೆ ಕೇಂದ್ರಕ್ಕೆ ವರದಿ ಕಳಿಸ್ತೀವಿ ಅಂತಾರೆ, ಕೇಂದ್ರದವರು ಮಾತನಾಡಲ್ಲ.
ಹ್ಮ್
ಆದರೆ ಇವರಿಬ್ಬರು ಇವರಿಬ್ಬರು ಜಗಳದಲ್ಲಿ ರೈತರು ಏನಾಗಬೇಕು?
ಅಂದ್ರೆ ಇವ್ರು ಇವ್ರು ಕುರ್ಚಿ ಉಳಿಸ್ಕೊಳ್ಳೋದ್ರಲ್ಲಿ ಬ್ಯುಸಿ ಇದ್ದಾರೆ ಅನ್ಸುತ್ತೆ. ಹ್ಮ್
ತೊಗರಿ ಬೆಳೆ ಲಾಸ್ ಆಯಿತು, ಹತ್ತಿ ಬೆಳೆ ಲಾಸ್ ಆಯಿತು, ಹಸಿರು ಕಾಳು ಬೆಳೆ ಲಾಸ್ ಆಯಿತು, ಜೋಳ ಲಾಸ್ ಆಯಿತು, ಏನಾಗಬೇಕು? ಹಾಂ, ಈ ರೈತರಿಗೆ ಏನು ಬಂತು, ಪರಿಹಾರ ಏನು ಸಿಕ್ತು?
ಹ್ಮ್
ಇವ್ರು ಬೆಳಗ್ಗೆ ಅಂದರೆ ಯಾವ್ಯಾವುದೋ ಸುದ್ದಿಗಳು ತಗೊಂಡು ಅವನ ಮೇಲೆ ಇವ, ಇವನ ಮೇಲೆ ಅವ ಗೂಗಲ್ ಸುತ್ತ ಕೂತಾರೆ. ಇದರಿಂದ ರೈತರ ಲಾಭ ಏನು ಅರ್ಥ ಮಾಡ್ಕೋಬೇಕಲ್ವಾ? ಸಕ್ಕರೆ ಕಾರ್ಖಾನೆಗಳು ಮಾಲೀಕರು ಕೂತ್ಕೊಂಡು ಜಿಲ್ಲಾಡಳಿತ ಜೊತೆ ಮಾತುಕತೆ ಆಡಿ ಸಭೆ ಮಾಡಿ ಸಮಸ್ಯೆ ಬಗೆಹರಿಸ್ಬೇಕಲ್ವಾ?
ಸಕ್ಕರೆ ಕಾರ್ಖಾನೆ ಎಲ್ಲ ಶ್ರೀ
ಸತೀಶ್ ಜಾರಕಿಹೊಳಿ ಸಕ್ಕರೆ ಕಾರ್ಖಾನೆ ಮಾಲೀಕರು, ಅವರು ಬೆಳಗಾವಿ ಜಿಲ್ಲಾ ಮಂತ್ರಿಗಳು, ಅವ್ರು ಕರೆದು ಸಭೆ ಮಾಡಿ ಸಮಸ್ಯೆ ಬಗೆಹರಿಸ್ಬೇಕಲ್ವಾ?
ಹ್ಮ್
ಹಾಂ, ಇವರು ಜಿಲ್ಲಾ ಮಂತ್ರಿಗಳಾಗ್ಬಿಟ್ಟು ಆಮೇಲೆ ಹಾಂ
ಮತ್ತೆ ಸಿ ಸಿ ಎಂ ಅವ್ರ ಮಗ ಇತ್ತೀಚೆಗೆ ಹೇಳಿದ್ರು, ಅವರು ಸಾಮಾಜಿಕ ಬದ್ಧತೆ ಇರೋರು, ಅವರು ಚೆನ್ನಾಗಿ ಮುಂದುವರಿಸ್ತಾರೆ ಅಂತ.
ಅಲ್ಲ, ಬದ್ಧತೆಯನ್ನು ತೋರಿಸ್ಲಿ.
ಹ್ಮ್
ಅವ್ರ ಜಿಲ್ಲೆಯಲ್ಲೇ ಪ್ರಬಲವಾದ ಹೋರಾಟ ನಡೀತದಲ್ಲ.
ಹ್ಮ್
ನಾವು ಸತೀಶ್ ಜಾರಕಿಹೊಳಿ ಅವರು ಕೆಟ್ಟವರು ಅಂತ ಹೇಳಲ್ಲಪ್ಪ, ಬದ್ಧತೆ ಇದೆ ತಾನೇ ತೋರಿಸಪ್ಪ.
ಹ್ಮ್
ಇಲ್ಲಿ ಸಾಮಾಜಿಕ ಬದ್ಧತೆನ ಇಲ್ಲಿ ತೋರಿಸಿ. ನಿಮ್ಮ ಜಿಲ್ಲೆ ರೈತರೇ ಇಪ್ಪತ್ತೊಂಬತ್ತು ಕಾರ್ಖಾನೆ ಇದೆ, ಲಕ್ಷಾಂತರ ರೈತರು ಸಾವಿರಾರು ಸಂಖ್ಯೆಯಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಯಾಕೆ ಮಾತಾಡ್ತಾ ಇಲ್ಲ? ಹಾಂ, ಪಕ್ಕದಲ್ಲಿ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ಐನೂರು ರೂಪಾಯಿ ಕೊಡ್ತಾ ಇದ್ದಾರೆ ಕಟಿಂಗ್ ಟ್ರಾನ್ಸ್ಪೋರ್ಟೇಷನ್ ಬಿಟ್ಟು.
ಹ್ಮ್ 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 ಎಲ್ಲ ಸೇರಿಸಿ ಕೊಡ್ತಿದ್ದಾರೆ ಇಲ್ಲಿ ಹಾಗೆ.
ಇಲ್ಲಿ ಯಾಕೆ ಕೊಡೋಕ್ಕಾಗಲ್ಲ ಬೆಳಗಾಂನವ್ರಿಗೆ? ಕೊಡ್ತಿದ್ದಾರೆ, ಇಲ್ಲಿ ಯಾಕೆ ಕೊಡ್ತಾ ಇಲ್ಲ ಇಲ್ಲಿ? ಇದು ನಮ್ಮ ಪ್ರಶ್ನೆ.
ಒಟ್ಟಾರೆ ನೀವೀಗ ನಿಮ್ಮ ಆರೋಗ್ಯಕ್ಕಿಂತ ಮುಖ್ಯವಾಗಿ ರೈತರದ ಒಂದು ಸಮಸ್ಯೆಗಳಿಗೆ ಹೊರಟು ಬಿಟ್ಟಿದ್ದೀರ ಆಗ್ಲೇ ನೀವು ಇವತ್ತು.
ಹೌದು ಮೇಡಮ್, ನಮ್ಮ ಆರೋಗ್ಯ ರೈತರು ಚೆನ್ನಾಗಿ ಆಗ್ತಾ ಇದ್ರೆ ನನ್ನ ಆರೋಗ್ಯನೂ ಸುಧಾರಣೆ ಆಯ್ತದೆ ಖಂಡಿತವಾಗ್ಲೂ ಕೂಡ.
ಹ್ಮ್
ನನ್ನ ಆರೋಗ್ಯದ ಜೊತೆಗೆ ರೈತರ ಬಗ್ಗೆ ಮಾತಾಡ್ತಾ ಇದ್ರೆ ಅದೇ ಒಂದು ರೀತಿಯ ಆರೋಗ್ಯ ಚೇತರಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂದರೆ ಆರೋಗ್ಯ ಕೆಟ್ಟಾಗ ಸುಮ್ಮನೆ ಕೂತ್ಕೊಂಡ್ರೆ ಗುಣ ಆಗಲ್ಲ, ಟ್ರೀಟ್ಮೆಂಟು ತಗೋಬೇಕು, ಜೊತೆಗೆ ಮನಸ್ಸನ್ನು ಕೂಡ ಒಂದು ಒಳ್ಳೆಯ ದಿಕ್ಕಲ್ಲಿ ಚಿಂತನೆ ಮಾಡಬೇಕು. ನಾನು ಮಾಡ್ತಕ್ಕಂಥದ್ದು ಭ್ರಷ್ಟಾಚಾರದ ವ್ಯವಸ್ಥೆ ಇಲ್ಲ, ಒಳ್ಳೆಯ ಚಿಂತನೆ, ಸಾಮಾಜಿಕ ಬದಲಾವಣೆ ತರುವಂಥ ಚಿಂತನೆ, ನಮ್ಮ ರೈತರನ್ನ ಏನಾದ್ರು ಒಂದಷ್ಟು ಒಳ್ಳೇದು ಮಾಡಬೇಕು ಅನ್ನೋ ಚಿಂತನೆ. ಆ ಚಿಂತನೆ ಇರೋದ್ರಿಂದ ನನ್ನ ಮನಸ್ಸು ಸುತ್ತವಾಗಿರೋದ್ರಿಂದ ನನಗೆ ಮತ್ತಷ್ಟು ಆರೋಗ್ಯ ಸುಧಾರಣೆ ಆಗ್ತದೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ವೀಕ್ಷಕರೇ, ಇದುವರೆಗೂ ನೋಡಿದ್ರಿ ರೈತರ ಸಮಸ್ಯೆಗಳು ಏನೋ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಆಯಿತು ಅಷ್ಟೇ ಮಾಧ್ಯಮಗಳಲ್ಲಿ ಬಂದಿದ್ದು. ಆದರೆ ಪ್ರವಾಹ ಆಗಿ ಯಾವ ಮಟ್ಟಕ್ಕೆ ಎಷ್ಟು ಲಾಸ್ ಆಗಿದೆ, ಸರ್ಕಾರ ಇನ್ನೂ ಸಮೀಕ್ಷೆ ಮಾಡದೆ ಕಾಲ ಕಳೀತಿದೆ ಅನ್ನೋ ಮಾಹಿತಿ ಇವಾಗ ಹೊರಬಿದ್ದಿದೆ. ಸರ್ಕಾರ ಯಾಕೆ ಇಷ್ಟು ನಿಷ್ಕ್ರಿಯ ಆಗಿದೆ ಅಂತ ನನಗೆ ಬರ್ತಾ ಒಂದು ನ್ಯೂಸ್ ನೋಡ್ತಾ ಇದೆ. ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಾವು ಅರ್ಬನೈಸೇಷನ್ ಬಹಳ ಚೆನ್ನಾಗಿ ಮಾಡ್ತಾ ಇದ್ದೀವಿ ಅಂತ. ನಿಮ್ಮ ಅರ್ಬನೈಸೇಷನ್ ಇಂದ ಬೇರೆ ರಾಜ್ಯದವ್ರನ್ನ ತಂದು ಇಲ್ಲಿ ತುಂಬೋದು ಅಭಿವೃದ್ಧಿ ಇಲ್ಲ. ನೀವು ಅರ್ಬನೈಸೇಷನ್ ಮಾಡ್ಕೊಂಡು ಪರ ಪರ ಕನ್ನಡ ಕನ್ನಡಿಗರಲ್ಲದೆ ಇರೋರ್ನ ಇಲ್ಲಿ ತುಂಬಿಕೊಂಡ್ರೆ ನೀವು ಕನ್ನಡ ನಾಡಿನಲ್ಲಿ ಯಾಕೆ ಎಲೆಕ್ಷನ್ ನಿಲ್ತೀರಾ ಅನ್ನೋ ಪ್ರಶ್ನೆಗೆ ಮೊದಲಿಗೆ ಉತ್ತರಿಸಬೇಕಾಗ್ತದೆ. ಆದ್ರಿಂದ ನೀವು ಕನ್ನಡ ನಾಡಿನಲ್ಲಿ ನಿಂತು ಗೆದ್ದಿದ್ದೀರಾ ಅಂದ್ರೆ ಕನ್ನಡಿಗರ ಜೀವನವನ್ನ, ರೈತರ ಜೀವನವನ್ನ ಸುಧಾರಿಸಬೇಕಾಗ್ತದೆ. ಇನ್ನು ಎರಡನೇ ವಿಚಾರ, ನಾನು ಇಲ್ಲಿ ಅವ್ರು ಹೇಳಿಲ್ಲ, ನನ್ನ ನಾನು ನನ್ನ ಅಬ್ಸರ್ವೇಷನ್ ಹೇಳ್ತಾ ಇದ್ದೀನಿ. ಅಂಬರೀಷ್ ಸಾಕಷ್ಟು ಶ್ರೀಮಂತ ರಾಜಕಾರಣಿಯಾಗಿದ್ರು. ಆ ಶ್ರೀಮಂತ ರಾಜಕಾರಣಿ ಅವ್ರಿಗೆ ಆದವ್ರಿಗೂ ಸಹ ಸರ್ಕಾರ ತನ್ನ ವೆಚ್ಚದಲ್ಲಿ ಬೇರೆ ಬೇರೆ ದೇಶಗಳಿಗೆ ಕಳಿಸಿ ಅವರ ಟ್ರೀಟ್ಮೆಂಟ್ ಮಾಡಿಸ್ತು. ಅದಕ್ಕೆ ಇಷ್ಟೇ ದುಡ್ಡು ಅಂತ ಲಿಮಿಟ್ ಹಾಕಿರ್ಲಿಲ್ಲ ಅಲ್ಲಿ. ಇಲ್ಲಿ ಇವರಿಗೆ ಮೂವತ್ತು ಲಕ್ಷ ಅಂತ ಅಷ್ಟೇ ಲಿಮಿಟ್ ಹಾಕಿದ್ರ. ಯಾಕೆ ರೈತರಿಗೆ, ಹೋರಾಟಗಾರರಿಗೆ ಆದ್ರೆ ಲಿಮಿಟ್ ಹಾಕ್ತೀರಾ, ಶ್ರೀಮಂತರಿಗಾದ್ರೆ ಲಿಮಿಟ್ ಹಾಕಲ್ಲ? ಅದ್ರ ಜೊತೆಗೆ ಅಂಬರೀಷದ ಒಂದು ಏನು ಸ್ಮಾರಕ ಕಟ್ಸಿದ್ರು ಬೊಮ್ಮಾಯಿ. ಬೊಮ್ಮಾಯಿ ಕಟ್ಸಿದ್ರೆ ಅವ್ರ ಮನೆಯಿಂದ ಕಟ್ಟಲಿಲ್ಲ, ನಮ್ಮ ರಾಜ್ಯದ ಜನರ ತೆರಿಗೆ ದುಡ್ಡು ಹನ್ನೊಂದು ಕೋಟಿಯಷ್ಟು ಖರ್ಚಾಗಿದೆ. ಅದ್ರ ಜೊತೆ ಹನ್ನೊಂದು ಕೋಟಿ ಆ ಇವರಿಗೆ ಯಾರು ಬೊಮ್ಮಾಯಿ ಬೊಮ್ಮಾಯಿ ಅವರು ಕಟ್ ಕಟ್ಸಿದ ಸ್ಮಾರಕ ಅಂಬರೀಷ್ ಅವ್ರಿಗೆ. ಅದೇ ರೀತಿ ಆ ಇವರು ವಿಷ್ಣುವರ್ಧನ್ಗೆ ಹನ್ನೊಂದು ಸ್ಮ ಹನ್ನೊಂದು ಕೋಟಿಯಷ್ಟು ಸ್ಮಾರಕಕ್ಕೆ ನೀವು ಹಾಕಿದ್ದೀರಾ. ಸಿನಿಮಾದವ್ರಿಗೆ ಕೋಟಿ ಕೋಟಿ ಎರಚ್ತೀರಲ್ಲ, ಏನ್ ದುಡ್ಡು ನಿಮ್ಮ ಮನೆಯಿಂದ ತರ್ತೀರಾ? ರಾಜಕಾರಣಿಗಳೇ ನಿಮ್ಮ ಮನೆಯಿಂದ ದುಡ್ಡು ತರ್ತೀರಾ? ಇದನ್ನ ಸಮಾಜಕ್ಕಾಗಿ ಹೋರಾಟ ಮಾಡ್ತಾ ಇರೋ ರೈತರಿಗೆ ಬೆಲೆ ನಿಗದಿ ಮಾಡಿ ಅಂತ ಹೋರಾಟ ಮಾಡೋರಿಗೆ ಮೂವತ್ತು ಲಕ್ಷ ಅಂತ ಹೇಳಿ ನಿಗದಿ ಮಾಡ್ತೀರಾ. This is not fair. ನೀವು ನಾವು ನಿಮಗೆ ಇನ್ಮೇಲೆ ಅಮೆರಿಕದಲ್ಲಿ ಪ್ರಶ್ನಿಸೋ ಹಾಗೆ ನಾನು ನಾನು ಶುರು ಮಾಡಿದ್ದೀನಿ, ಇಲ್ಲಿ ಪ್ರಶ್ನಿಸ್ತಾ ಇದ್ದೀನಿ. ನೀವು ಪ್ರತಿಯೊಂದು ರೂಪಾಯಿಗೂ ಹಣ ಹಣ ಖರ್ಚು ಮಾಡೋದಕ್ಕೆ ಲೆಕ್ಕ ಹೇಳಬೇಕು. ಅಲ್ಲಿ ಸ್ಮಾರಕ ವಿಷ್ಣುವರ್ಧನ್, ಅಂಬರೀಷ್ ಇವರು ಅವರು ಹಣ ದುಡ್ದಿರ್ತಾರೆ, ಸಮಾಜದಿಂದ ತೆಗೆದುಕೊಂಡು ಅವರು ಜೀವನ ಮಾಡಿರ್ತಾರೆ, ಸಮಾಜಕ್ಕೇನು ಚೆಲ್ಲಿರಲ್ಲ ಅವರು. ನಾವು ಹಣ ಕೊಟ್ಟು ಅವರನ್ನ ನೋಡಿರ್ತೀವಿ, ಪ್ರೀತಿ ಮಾಡಿರ್ತೀವಿ, ಅವ್ರನ್ನ ಮೆರೆಸ್ತೀವಿ ತಲೆ ಮೇಲೆ ಕೂತ್ಕೊಂಡು. ಕೊನೆಗೆ ಅವ್ರಿಗೆ ಎಸ್ಟೇಟ್ ಇರುತ್ತೆ, ಬಂಗ್ಲೆ ಇರುತ್ತೆ, ಏನ್ ಅವ್ರಿಗೆ ಐಷಾರಾಮಿ ಜೀವನ ಇದ್ರು ಕೋಟಿಗಟ್ಟಲೆ ಕೊಟ್ಟು ಅವ್ರ ಸ್ಮಾರಕ ಮಾಡಿಸ್ತೀವಿ. ಆ ರೀತಿ ನಮ್ಮ ಜನರನ್ನ ಈ ಹುಚ್ಚರನ್ನಾಗಿ ಮಾಡಿಟ್ಟಿದ್ವಿ ನಾವು. ಯಾಕೆ ಜನ್ ನಮ್ಮ ಯುವಕರು ಹುಚ್ಚರಾಗ್ಬೇಕು? ಎಲ್ಲರೂ ಒಂದೊಂದು ರೂಪಾಯಿ ದುಡಿಯೋಕ್ಕೂ ಬಹಳ ಕಷ್ಟ ಪಡ್ತಾರೆ. ಆ ಯುವಕರಿಂದ ಯುವಕರಿಗೆ ಇವರಿಂದ ಆದ ಲಾಭ ಏನು ಅನ್ನೋದು ಒಂದು ಪ್ರಶ್ನೆ.
ಇನ್ನು ಇನ್ನೊಂದು, ಇಂತಹ ಇಂತಹ ರೈತರಿಗೆ ಅಥವಾ ಸಮಾಜ ಕಟ್ಟಿದವ್ರಿಗೆ ಯಾಕೆ ನಮ್ಮ ಸಮಾಜ ತಿರುಗಿ ನೋಡಲ್ಲ? ಇವತ್ತು ಕುರುಬೂರು ಶಾಂತಕುಮಾರ್ ಇಲ್ಲಿಂದ ಕುರುಬೂರಿ ಕುರುಬೂರಿಂದ ದೆಹಲಿವರೆಗೂ ಹೋದ್ರು. ಎಷ್ಟು ಜನ ಸಾಮಾಜಿಕ ಜವಾಬ್ದಾರಿಯಿಂದ ನಾವು ಹೋಗಿ ನೋಡಿದ್ದೀವಿ ಅವ್ರನ್ನ. ನಮ್ಮ ಜವಾಬ್ದಾರಿ ಇಲ್ವಾ? ಇದನ್ನ ನಾವು ಪ್ರಶ್ನಿಸ್ಕೋಬೇಕು. ಜೊತೆಗೆ ಏನಾದರೂ ಸ್ಮಾರಕ ಕಟ್ಟಬೇಕು ಅಂದ್ರೆ ಇತ್ತೀಚೆಗೆ ನಾನು ಸಾಕಷ್ಟು ಸಾರಿ ಟೀಕೆ ಮಾಡಿದ್ದೀನಿ. ಜೈಮಾಲ ಅವ್ರು ಹೇಳಿದ್ರು ಅಂತ ಹೇಳಿ ಪ್ರಶಸ್ತಿಗಳನ್ನ ಕೊಡ್ತಾರೆ. ಪ್ರಶಸ್ತಿಗಳನ್ನ ಯಾರಿಗೆ ಬೇಕೋ ಅವ್ರಿಗೆ ಪ್ರಶಸ್ತಿಗಳನ್ನ ಕೊಡ್ತಾರೆ, ಸತ್ತ ಸತ್ತ ವ್ಯಕ್ತಿಗಳಿಗೆ ಪ್ರಶಸ್ತಿಗಳನ್ನ ಕೊಡ್ತಾರೆ. ಆದ್ರೆ ಬದುಕಿರೋ ವ್ಯಕ್ತಿಗಳನ್ನ ಬದುಕೋಕೆ ಅವಕಾಶ ಆಗುವಂತ ವ್ಯವಸ್ಥೆಯನ್ನ ಕಲ್ಪಿಸಿಲ್ಲ. ಇಲ್ಲೂ ಸಹ ಜೈಮಾಲ ಅವ್ರು ರೆಕಮೆಂಡೇಶನ್ ಮಾಡ್ಬೇಕಾ ಕುರುಬೂರು ಶಾಂತಕುಮಾರ್ ಅವ್ರಿಗೆ ಸಹಾಯ ಮಾಡಿ ಅಂತ ಡಿ ಕೆ ಶಿವಕುಮಾರ್? ಇದನ್ನ ನಾವು ಪ್ರಶ್ನೆ ಮಾಡ್ತೀವಿ. ನಮಗೆ ಅರ್ಧ ವಯಸ್ಸಾಗ್ತಿದೆ, ನಿಮಗೂ ಅರ್ಧ ವಯಸ್ಸಾಗ್ತಾ ಇದೆ. ಇನ್ನೂ ನಿಮ್ಮ ದಬ್ಬಾಳಿಕೆಯಲ್ಲಿ ಎಷ್ಟು ದಿವಸ ಈ ರಾಜ್ಯ ನಡಿಬೇಕು? ಇನ್ನಾದ್ರೂ ನಿಲ್ಸಿ, ಇದನ್ನೆಲ್ಲ ನಿಲ್ಸಿ, ಎನಫ್. ನೀವು ಪಂಪನ ಪಂಪನ ಸ್ಮಾರಕ ನಿರ್ಮಿಸಿಲ್ಲ, ಇಲ್ಲಿ ಸಿನಿಮಾ ನಟರ ಸ್ಮಾರಕವನ್ನ ನಿರ್ಮಿಸ್ತಾ ಕುಳಿತುಕೊಂಡಿದ್ದೀರಾ. ನಿಮ್ಗೆ ಈ ಕನ್ನಡ ನಾಡು ಶೇಮ್ ಅನ್ನುತ್ತೆ. ಇನ್ನಾದ್ರೂ ಸುಧಾರಣೆ ಆಗಿ ನೀವು ನಿಮ್ಮ ಏನು ಕೃಷಿ ಸಚಿವರು ಇದುವರೆಗೂ ಏನ್ ಕೆಲಸ ಮಾಡ್ತಾರೆ ಅಂತ ಪ್ರಶ್ನೆ ನಾನು ಕೇಳ್ತಾ ಇರೋದು. ಈ ಕೃಷಿ ಸಚಿವರು ರಾಜ್ಯ ಓಡಾಡಲ್ಲ, ಬರೀ ಮೈಸೂರು ಅಥವಾ ಡೆ ಮಂಡ್ಯ, ಮೈಸೂರು, ಬೆಂಗಳೂರು ಈ ಮೂರು ಊರು ಊರು ಓಡಾಡಕ್ಕೆ ಅವ್ರನ್ನ ನೀವು ಸಚಿವರು ಮಾಡಿದ್ದೀರಾ. D K D K Shivakumar ಒಳಗೊಂಡಂತೆ ಸಿದ್ ಸಿದ್ದರಾಮಯ್ಯ ಅವರ ಸಚಿವ ಸಂಪುಟದಲ್ಲಿರುವ ಎಲ್ಲ ಎಲ್ಲರನ್ನೂ ಮಾರ್ಕ್ಸ್ ಕಾರ್ಡ್ ಹಾಕಿ ನೋಡಿದ್ರೆ ಎಲ್ಲರೂ ಝೀರೋ ಮಾರ್ಕ್ಸ್ ತೆಗೆದುಕೊಂಡಿರುವಂತಹ ಸಚಿವರು. ಆದರೆ ನಮ್ಮ ಪಬ್ಲಿಕ್ ಮನಿಯಲ್ಲಿ ಇವರು ಬದುಕ್ತಾ ಇದ್ದಾರೆ. ಇವ್ರಿಗೆ ನಾವು ಗುಲಾಮರಲ್ಲ, ಇವ್ರು ನಮ್ಮ ಹಣದಲ್ಲಿ ಬದುಕ್ತಾ ಇದ್ದಾರೆ. ಆದ್ರಿಂದ ಇನ್ನಾದರೂ ಸಾಮಾಜಿಕವಾಗಿ ಬದುಕ್ತಿರೋರ ಬದುಕನ್ನ ಸುಧಾರಣೆ ಮಾಡುವತ್ತ ಗಮನ ಹರಿಸಿ. ನಿನ್ನೆ ಹರಿಹರ ಪ್ರಿಯ ಪುಸ್ತಕಗಳನ್ನ ಸುಟ್ಟಿ ಸರ್ಕಾರನ ಸರ್ಕಾರದ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಬಿ ಟಿ ಲಲಿತಾ ನಾಯ್ಕ್ ಸಹ ಒಂದು ಕಾಲದಲ್ಲಿ ಮಂತ್ರಿ ಆಗಿದ್ದವರು, ಅವರು ಸಹ ಸರ್ಕಾರದ ನಡೆಯನ್ನು ಟೀಕಿಸಿದ್ದಾರೆ. ಇನ್ನಾದರೂ ಕುರುಬೂರು ಶಾಂತಕುಮಾರ್ ಅವರ ಸಹಾಯಕ್ಕೆ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ಮುಂದೆ ಬರಬೇಕು ಅಂತ ಹೇಳಿ ಆಗ್ರಹಿಸ್ತಾ ಈ ಮಾತನ್ನು ಮುಗಿಸ್ತೇನೆ. ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.